ಎನರ್ಜಿ ಥೆರಪಿಸ್ಟ್ ಆಗಿ ಇವ್ರು ಮಾಡಿರುವಂಥ ಕೆಲಸ ನಮಗಿಷ್ಟ ಆಗಿ ನಾವೇ ಮೈಸೂರಿಗೆ ಖುದ್ದಾಗಿ ಬಂದು ಅವರ ಒಂದು ಕ್ಲಾಸ್ನ ಒಳಗಡೆ ಕೂತ್ಕೊಂಡೆ ಇವತ್ತು ಮಾತಾಡ್ತಿರುವಂಥದ್ದು.
ನಮ್ಮತ್ತೆ ನಾನು ಹೇಳ್ದಂಗೆ ಕೇಳ್ಬೇಕು, ಹಂಗೆ ಮಾಡ್ಕೊಡಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಟಚ್ ದೀಕ್ಷೆ ಇರುತ್ತೆ. ಒಬ್ಬರಿಗೆ ದೀಕ್ಷೆ ಮಾಡೋಕ್ಕೆ ಎಂಟು ನಿಮಿಷ ತಗೊಳುತ್ತೆ.
ಹ್ಮ್
ತುಂಬಾ ಜನಕ್ಕೆ ಅಲ್ಲೇ ಪವರು, ಅವರು ಆ ಎನರ್ಜಿ ಅವ್ರಿಗೆ ಅಲ್ಲಿ ಕನ್ಸಂಪ್ಷನ್ ಗೊತ್ತಾಗೋಗುತ್ತೆ. ಅಂದ್ರೆ ಮಾಟ ಮಂತ್ರ ಇರ್ಬೋದು, ಇಲ್ಲ ಹೊರಗಡೆ ಹಾಸ್ಪಿಟ್ಲ್ಗಳಲ್ಲಿ ಓಡಾಡೋದಿರ್ಬೋದು, ಸ್ಮಶಾನಗಳಲ್ಲಿ ಓಡಾಡೋರು ಇರ್ಬೋದು, ಈ ಮೂರ್ ದಾರಿಗಳಲ್ಲಿ ಹೊಡೆದಾಕಿರೋದು.
ಹ್ಮ್ ಓಕೆ
ತುಂಬಾ ಜನ ಏ ಅದೇನ್ ಮಾಡುತ್ತೆ, ನಮ್ಗೇನ್ ಪ್ರಾಬ್ಲಮ್ ಇಲ್ಲ ಅಂತಾರೆ.
ಹ್ಮ್ ಹ್ಮ್ ಎಸ್
ನೀನ್ ರೇಖಿ ಬೇರೆಯವ್ರಿಗೆ ಮಾಡ್ಬೇಡ, ನೀನ್ ಬೇಗ ತೀರೋಗ್ಬಿಡ್ತೀಯ, ಬೇಗ ಸತ್ತೋಗ್ಬಿಡ್ತೀಯ, ಆಯುಷ್ ಕಡಿಮೆ ಆಗೋಗುತ್ತೆ ಅಂತ ಹೇಳಿ.
ಹೌದು ಹೌದು ಹೌದು, ನಾನು ಕೂಡ ಕೇಳಿದ್ದೆ ಅದನ್ನ. ಎಸ್ ಎಸ್, ಖಂಡಿತ.
ಆ ಥರ ಇಲ್ಲ. ನಾವು ರೇಖಿ ಎಷ್ಟು ಮಾಡ್ತೀವೋ ನಮ್ಮ ಎನರ್ಜಿ ಇನ್ನೂ ಅಷ್ಟು ಜಾಸ್ತಿ ಆಗುತ್ತೆ. ನಮ್ಮಲ್ಲಿ ಒಂದು ಸೂಪರ್ ಟೆಕ್ನಿಕ್ ಅನ್ನ ಹೇಳ್ಕೊಡ್ತೀವಿ. ಅಂದ್ರೆ ಒಂದು ವರ್ಷ ಟೈಮ್ ಕೊಟ್ಟು ಆ ಚೆಕ್ಕಲ್ಲಿ ಅಥವಾ ಅವ್ರಿಗೆ ಏನು ಇದಿರುತ್ತೆ ಇನ್ಕಮ್ ಇದು ಬೇಸು, ಅಲ್ಲಿ ಅಮೌಂಟ್ ಬರ್ದಿಟ್ಟು ಆ ಒಂದು ವರ್ಷದೊಳಗಡೆ ಆ ಅಮೌಂಟ್ ಬರೋ ಹಾಗೆ ಹೇಗ್ ಮಾಡ್ಕೋಬಹುದು ಅಂತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಿಮಗೆ ಕಳೆದ ಬಾರಿ ಕಳೆದ ಎಪಿಸೋಡ್ನಲ್ಲಿ ನಾನು ಎನರ್ಜಿ ಹೀಲಿಂಗ್ ಮತ್ತು ಡ್ರಗ್ಲೆಸ್ ಥೆರಪಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವಂತಹ, ಕಳೆದ ಹನ್ನೆರಡು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡಿ ಸರಿಸುಮಾರು ಆರು ಸಾವಿರಕ್ಕೂ ಅಧಿಕ ಜನರಿಗೆ ರೇಖಿಯಲ್ಲಿ ಒಂದು ಬಗೆಯ ಎಚ್ಚರಿಕೆ, ಒಂದು ಒಂದಿಷ್ಟು ಕ್ಲಾಸಸ್ಗಳನ್ನು ತಗೊಂಡಿರುವಂತಹ ರಮ್ಯಾ ಸುರೇಶ್ ಅವರನ್ನ ನಾನು ಪರಿಚಯ ಮಾಡಿಸಿದ್ದೆ. ಎನರ್ಜಿ ಥೆರಪಿಸ್ಟ್ ಆಗಿ ಇವ್ರು ಮಾಡಿರುವಂತಹ ಕೆಲಸ ನಮಗಿಷ್ಟ ಆಗಿ ನಾವೇ ಮೈಸೂರಿಗೆ ಖುದ್ದಾಗಿ ಬಂದು ಅವರ ಒಂದು ಕ್ಲಾಸ್ನ ಒಳಗಡೆ ಕೂತ್ಕೊಂಡೆ ಇವತ್ತು ಮಾತಾಡ್ತಿರುವಂಥದ್ದು. ಇವರು ಆನ್ಲೈನ್ ಮತ್ತೆ ಆಫ್ಲೈನ್ ಎರಡೂ ಕಡೆ ಕೆಲಸಗಳನ್ನ ಮಾಡ್ತಾರೆ. ನಿಮಗೂ ಏನಾದರೂ ಬೇಕು ಅಂತ ಹೇಳಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಕೊಟ್ಟಿದ್ದೆ. ಸೊ ಕೇವಲ ಇಷ್ಟೇ ಅಲ್ಲ, ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲೂ ಕೂಡ ಇವರು ಕ್ಲಾಸಸ್ಸನ್ನು ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲೂ ಅವರನ್ನ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ರೇಖಿ ಬಗ್ಗೆ ಮತ್ತೊಂದಿಷ್ಟು ಮಾತಾಡೋಣ ಇವತ್ತಿನ ಕಾರ್ಯಕ್ರಮದಲ್ಲಿ. ಅದಕ್ಕೂ ಮುಂಚೆ ರಮ್ಯಾ ಸುರೇಶ್ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಕೊಡ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಳೆದ ಬಾರಿಯ ಎಪಿಸೋಡ್ನಲ್ಲಿ ನೀವು ಮಾತಾಡಿರುವಂತಹ ಅಷ್ಟು ವಿಚಾರಗಳು ನನಗಂತೂ ಪುಷ್ಟಿ ಕೊಡ್ತು, ಬಹುಶಃ ಜನಗಳಿಗೂ ಅದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ಸು ಎಲ್ಲವನ್ನ ಕೊಟ್ಟಿದ್ದೀವಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇರ್ಬೋದು ಅಥವಾ ನಿಮ್ಮದೇ ಒಂದು ವಾಟ್ಸಪ್ಪು, ನಿಮ್ಮನ್ನ ಅಬ್ಸರ್ವ್ ಮಾಡಬೇಕು ಅಂದ್ರೂ ಜನರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಆ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಬಿಟ್ರೆ ನೀವು ಏನು ಮಾಡ್ತೀರಾ ಅದೆಲ್ಲ ಫ್ರೀ ಆಗಿರುತ್ತೆ, ಯಾವುದೂ ಚಾರ್ಜಸ್ ಏನಿಲ್ಲ. ನೀವು ಏನು ಮಾಡ್ತೀರಾ ಅನ್ನುವಂಥ ಅಪ್ಡೇಟ್ ಕೂಡ ಪಡ್ಕೊಳ್ಳೋಕೆ ಒಂದು ಅವಕಾಶ ಇದೆ. ಆ ನಂಬರನ್ನು ಕೂಡ ಪ್ರೊವೈಡ್ ಮಾಡಿದ್ದೆ. ನನಗೆ ಇವತ್ತು ಮತ್ತೊಂದಿಷ್ಟು ಪ್ರಶ್ನೆಗಳಿದೆ. ಇದು ನಮ್ಮ ಜನಗಳಿಗೆ ಇರುವಂಥ ಪ್ರಶ್ನೆ ಅಂತ ಅನ್ಕೊಂತೀನಿ. ಯಾಕಂದರೆ ನಾನು ಕೂಡ ರೇಖಿ ಬಗ್ಗೆ ಸಾಕಷ್ಟು ಓದಿದ್ದೆ, ಪ್ರೋಗ್ರಾಮ್ಸ್ಗಳನ್ನ ಮಾಡಿದ್ದೆ. ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ. ಕೆಲವೊಬ್ರು ಹೇಳ್ತಾರೆ ನಂಗೆ ಸಖತ್ತಾಗಿ ವರ್ಕ್ ಆಯಿತು, ನನ್ನ ನೋವುಗಳು ಹೋಯ್ತು, ನನಗೆ ರೋಗಗಳು ಹೋಯ್ತು, ನಾನು ಇವತ್ತು ನೆಮ್ಮದಿಯಿಂದಿದ್ದೀನಿ, ನಂಗೊಂದು ಪೀಸ್ ಸಿಕ್ಕಿದೆ ಅಂತ ಹೇಳ್ತಾರೆ. ಇನ್ನೂ ಕೆಲವೊಬ್ರು ಹೇಳ್ತಾರೆ ರೇಖಿ ಅಂದರೆ ವಶೀಕರಣ, ರೇಖಿ ಸರಿ ಇರಲ್ಲ, ರೇಖಿ ನೆಗೆಟಿವ್, ಆ ರೇಖಿ ಮಾಡಿದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಹಿಂಗೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಹತ್ರ ಕೇಳೋದು, ರೇಖಿ ಅಂದರೆ ವಶೀಕರಣ ಮಾಡ್ದಂಗ ಮೇಡಮ್?
ನಮ್ಮ ಹತ್ರ ಕೆಲವರು ಅದ್ರ ಬಗ್ಗೆ ಅರಿವಿಲ್ಲದೆ ಇರೋರು ಕೇಳ್ತಾರೆ, ನಮ್ಮತ್ತೆ ನಾನು ಹೇಳ್ದಂಗೆ ಕೇಳ್ಬೇಕು, ಹಂಗೆ ಮಾಡ್ಕೊಡಿ ಅಂತ ಹೇಳ್ತಾರೆ.
ಹಾಂ
ರೇಖಿ ಅಂದ್ರೆ ವಶೀಕರಣ ಅಲ್ಲ, ನಾವ್ ಹೇಳ್ಕೊಡೋವಂಥದ್ದು ನಿಮ್ಮ ಅವರ ಬಾಂಧವ್ಯ ಸರ್ ಹೋಗೋದನ್ನ ನಾವು ಹೇಳ್ಕೊಡ್ತೀವಿ.
ಓಕೆ.
ರೇಖಿ ಎಷ್ಟು ಮಾಡ್ತೀವೋ ಅಷ್ಟು ಅವರ ಬಾಂಡೇಜ್ ಚೆನ್ನಾಗಿರುತ್ತೆ, ಅವರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಕೋಆಪ್ರೇಷನ್ ಚೆನ್ನಾಗಿ ಬರುತ್ತೆ. ಹಸ್ಬೆಂಡ್ ಅಂಡ್ ವೈಫ್ ಇರ್ಬೋದು, ಅತ್ತೆ ಸೊಸೆದಿರ್ಬೋದು, ಮಕ್ಳು ಮಕ್ಕಳು ತುಂಬಾ ಚೆನ್ನಾಗಿ ಕೇಳ್ತಾರೆ, ನಮ್ಮ ಮಕ್ಕಳು ನಮ್ಮ ಮಾತೆ ಕೇಳಲ್ಲ, ಆ ಥರ ಮಾಡೋದನ್ನ ಹೇಳ್ಕೊಡಿ ಅಂತ ಹೇಳಿ. ರೇಖಿಯಿಂದ ಅದು ಖಂಡಿತ ಸಾಧ್ಯ. ಯಾಕಂದ್ರೆ ಇಲ್ಲಿ ಚಕ್ರಗಳ ಮೇಲೆ ವರ್ಕ್ ಆಗುತ್ತೆ. ಅನಾಹತ ಚಕ್ರ ಅಂತ ಇರುತ್ತೆ. ಅನಾಹತ ಚಕ್ರ ಬಂದು self esteem, self love, self power, ಬೇರೆಯವ್ರಿಗೆ ಕನೆಕ್ಷನ್ ಸಿಗೋ ಅಂಥದ್ದು. ಸೊ ಆ ಚಕ್ರಕ್ಕೆ ಹೀಲ್ ಮಾಡಿದಾಗ ಅವರವರು ಅಲ್ಲಲ್ಲಿ ಅವ್ರಿಗೇನು ಬಾಂಡೇಜ್ ಬೇಕು, ಯಾವ ಥರ ಅವರಿಬ್ಬರ ಮಧ್ಯೆ ಒಂದು ಹೊಂದಾಣಿಕೆ ಬೇಕು, ಅದೆಲ್ಲ ಕ್ರಿಯೇಟ್ ಆಗುತ್ತೆ. ಸೊ ಅದು ಖಂಡಿತ ವಶೀಕರಣ ಅಲ್ಲ, ಒಂದು ಸುಧಾರಣೆ ರೂಪ ಅಂತ ಹೇಳ್ಬೋದು.
ಈ ರೇಖಿ ನೀವು ಹೇಳಿದ್ರಿ ಚಕ್ರಗಳ ಆಕ್ಟಿವೇಶನ್ ಬಗ್ಗೆ ಮಾತಾಡಿದ್ರಿ. ಸೊ ಈಗ ನಾನು ರೇಖಿ ಕಲಿಬೇಕು ಅಂತ ಬಂದಾಗ ನನ್ಗೆ ಹೆಂಗಿರುತ್ತೆ ಈ ಸ್ಟೆಪ್ಗಳು ಹೆಂಗಿರುತ್ತೆ? ಪ್ರಾರಂಭದಲ್ಲಿ ಒಂದು ಸ್ಟೆಪ್ ಅಂತ ಮಾಡಿ ನನಗೆ ಚಕ್ರಗಳ ಬಗ್ಗೆ ಹೋಗ್ತೀರಾ, ಇಲ್ಲ ನಂಗೆ ಡೈರೆಕ್ಟ್ ಚಕ್ರಗಳೇ ಬೇಕು ಮೇಡಮ್ ಆಕ್ಟಿವೇಶನ್ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತೀರಾ? ಹೆಂಗಿರುತ್ತೆ ಇದು ಪ್ರೊಸೀಜರ್ ಹೆಂಗೆ ಅಂತ?
ಇಲ್ಲ, ರೇಖಿನಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾವು ಹೇಳಿದ್ವಲ್ಲ, level one, level two, level three ಆ ಥರ ಇರುತ್ತೆ.
ಓಕೆ ಓಕೆ
ಫಸ್ಟ್ ಲೆವೆಲಲ್ಲಿ ಟ್ವೆಂಟಿ ಫೋರ್ ಪಾಯಿಂಟ್ಸ್ ಬಗ್ಗೆ ಹೇಳ್ಕೊಡ್ತೀವಿ.
ಓಕೆ
ಫಸ್ಟು ನಮ್ಮಲ್ಲಿ ದೀಕ್ಷೆ ಪ್ರೋಸೆಸ್ ಇರುತ್ತೆ.
ಹ್ಞೂ
ಬೇರೆ ಕಡೆ ಎಲ್ಲ ಡಿಸ್ಟೆನ್ಸ್ ದೀಕ್ಷೆನ ಮಾಡ್ತಾರೆ, ಬಟ್ ನಮ್ಮಲ್ಲಿ ಟಚ್ ದೀಕ್ಷೆ ಇರುತ್ತೆ.
ಹೌದು
ಒಬ್ಬರಿಗೆ ದೀಕ್ಷೆ ಮಾಡೋಕ್ಕೆ ಎಂಟು ನಿಮಿಷ ತಗೊಳುತ್ತೆ.
ಹ್ಞೂ
ಸೊ ಅವರಲ್ಲಿರುವಂಥ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡಿ ನಂತರ ದೀಕ್ಷೆನ ಕೊಡ್ತೀವಿ.
ಹ್ಞೂ
ತುಂಬಾ ಜನಕ್ಕೆ ಅಲ್ಲೇ ಪವರು, ಅವರು ಆ ಎನರ್ಜಿ ಅವ್ರಿಗೆ ಅಲ್ಲಿ ಕನ್ಸಂಪ್ಷನ್ ಗೊತ್ತಾಗೋಗುತ್ತೆ. ಅಂದ್ರೆ ಆ ಎನರ್ಜಿ ಅವ್ರಿಗೆ ಫೀಲ್ ಆಗುತ್ತೆ.
ಹ್ಞೂ
ತುಂಬಾ ಜನ ಎನರ್ಜಿ ತಗೊಳ್ಬೇಕಾದ್ರೇನೆ ಕಣ್ಣಲ್ಲಿ ನೀರ್ ಹಾಕಿರೋರು ಇದ್ದಾರೆ, ಅಂದ್ರೆ ಆ ದೀಕ್ಷೆ ಆಗ್ಬೇಕಾದ್ರೇನೆ.
ಓಕೆ ಓಕೆ
ಸೊ ಈ ತರ ಸೆಕೆಂಡ್ ಲೆವೆಲ್ ಅಲ್ಲಿ ಇಂಟ್ರೊಡಕ್ಷನ್ ಅಂತ ಬರುತ್ತೆ. ಇಂಟ್ರೊಡಕ್ಷನ್ ಅಂದ್ರೆ ಅವ್ರಿಗೆ ಬರ್ಬೇಕಾದ್ರೇನೆ ನಿಮ್ಮ ಲೈಫ್ನ ಒಂದು ದೊಡ್ಡ ಗೋಲು, ಒಂದು ಪ್ರಾಬ್ಲಮ್ ಎರಡನ್ನು ಬರ್ಕೊ ಬರಕ್ ಹೇಳ್ತೀವಿ.
ಹ್ಞೂ
ಸೊ ಯಾಕಂದ್ರೆ ಅವ್ರು ಬಂದಾಗ ಅದನ್ನ ಹೇಳಿಸಿದಾಗ ಆ ಮೈಂಡ್ ಸೆಟ್ ಇಂದ ಹೊರಗಡೆ ಬರ್ತಾರೆ.
ಓಕೆ
ಅವ್ರು ಒಂದು ಪ್ರಾಬ್ಲಮ್ ಇಟ್ಕೊಂಡ್ ಬಂದಿದ್ದಾರೆ ಅಂದಾಗ ಕೊನೆವರೆಗೂ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ ಇಲ್ವಾ, ನನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ, ಇವ್ರೇನೋ ಬೇರೆನೇ ಹೇಳ್ಕೊಡ್ತಿದ್ದಾರೆ ಅಂತ ಫಸ್ಟ್ ಅದನ್ನ ಮೈಂಡಿಂದ ಆಚೆ ಹಾಕಿಸ್ತೀವಿ. ಅವ್ರು ಏನಕ್ಕೆ ಬಂದಿದ್ದಾರೆ ಅಂತ ಆ ಒಂದು ಎಕ್ಸ್ಪೆಕ್ಟೇಷನ್ ಸೆಟ್ಟಿಂಗ್ ಅಂತ ಹೇಳ್ತೀವಲ್ಲ, ಆ ಥರ ಮಾಡಿಸಿ ಆ ಒಂದು ಗೋಲು ಮತ್ತೆ ಪ್ರಾಬ್ಲಮ್ ಬಗ್ಗೆ ಅವರಿಂದ ತಿಳ್ಕೊಂಡು ಅದೊಂದು ಇಂಟ್ರೊಡಕ್ಷನ್ ಲೆವೆಲ್, ಬೇಸಿಕ್ ಇಂಟ್ರೊಡಕ್ಷನ್ ಆಗುತ್ತೆ ಎಲ್ರಿಗೂ.
ಓಕೆ ಹ್ಞೂ ಹ್ಞೂ ಹ್ಞೂ
ಅದರ ನಂತರ ಎನರ್ಜಿ ಹೀಲಿಂಗು ಸ್ಟಾರ್ಟ್ ಆಗುತ್ತೆ.
ಓಕೆ.
ಟಚ್ ಹೀಲಿಂಗ್ಸ್ ಇರುತ್ತೆ, ಒಬ್ರಿಗೊಬ್ರಿಗೂ ಟಚ್ ಹೀಲಿಂಗು, ಗ್ರೂಪ್ ಹೀಲಿಂಗು ಇದೆಲ್ಲ ಹೇಳ್ಕೊಡ್ತೀವಿ.
ಎಷ್ಟು ದಿನ ಇದು ಒನ್ ಲೆವೆಲ್ ಕ್ರಾಸ್ ಮಾಡೋದಕ್ಕೆ ಎಷ್ಟು ದಿನ ಬೇಕು?
ಸರ್ ಫಸ್ಟ್ ಡೇ ನಮ್ಮಲ್ಲಿ ಟೂ ಡೇಸ್ ಕ್ಲಾಸ್ ಇರುತ್ತೆ.
Okay
first day ಬಂದು ರೇಖಿ ಒನ್ ಅಂಡ್ ಟೂ ಮಾಡ್ತೀವಿ, second day ಬಂದು ರೇಖಿ ಥರ್ಡ್ ಲೆವೆಲ್ ಮಾಡ್ತೀವಿ.
okay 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 super. ನೋಡಿ ವೀಕ್ಷಕರೇ, ಸೊ ಇವ್ರದ್ದೇ ಒಂದಿಷ್ಟು ಪುಸ್ತಕಗಳು ಕೂಡ ಇಲ್ಲಿದೆ. ರೇಖಿ ಬದುಕಿನ ಜೊತೆ ಅಂತ ಒಂದಿದೆ, ಅಂದುಕೋ ಆಗುವೆ ಅಂತ ಒಂದಿದೆ, ರೇಖಿ ಬದುಕಿನ ಜೊತೆ ಅಂತ ಇನ್ನೊಂದು ಪಾರ್ಟ್ ಟೂ ಅಂತ ಅನ್ಸುತ್ತೆ, ಅದು ಕೂಡ ಇದೆ. ಇಂಗ್ಲೀಷಲ್ಲೂ ಕೂಡ ಲೈಫ್ ವಿತ್ ರೇಖಿ ಅಂತ ಹೇಳಿ ಒಂದು ವರ್ಷನ್ ಇದೆ. ಕನ್ನಡದಲ್ಲಿ ಬೇಕಾದರೂ ನೀವು ಓದ್ಬೋದು, ಇಂಗ್ಲೀಷಲ್ಲಿ ಬೇಕಾದರೂ ಓದ್ಬೋದು. ಇವರ ಕ್ಲಾಸಿಗೆ ಏನಾದರೂ ನೀವು ಜಾಯ್ನ್ ಆದರೆ ನಿಮಗೆ ಈ ಪುಸ್ತಕಗಳೆಲ್ಲ ಫ್ರೀಯಾಗಿ ಸಿಗುತ್ತೆ. ಸೊ ಅದು ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ನೀವು ಬೈ ಮಾಡ್ಬೋದು. ಸೊ ಆನ್ಲೈನಲ್ಲೂ ಕೂಡ ಈ ಪುಸ್ತಕಗಳು ಅವೈಲೇಬಲ್ ಇದೆಯಾ ಮೇಡಮ್?
ಖಂಡಿತ ಅಮೆಝಾನ್ ಅಲ್ಲಿ ಇದೆ.
ಹಾಂ, ಓಕೆ ಓಕೆ ಓಕೆ.
ಸೊ ಬೆಸ್ಟ್ ಸೆಲ್ಲಿಂಗ್ ಇದೆ ಅದು. English Kannada ಎರಡೂ ಇದೆ.
ಬೇಕು ಅಂತ ಹೇಳಿದ್ರೆ ಕ್ಲಾಸ್ ಮಾಡದೇ ಇದ್ರು ಬೇಕು ಅಂತ ಹೇಳಿದ್ರೆ ಇದನ್ನ ತರಿಸ್ಕೋಬೋದು ಹಂಗಾದ್ರೆ.
ಖಂಡಿತ ರೇಖಿ ಬಗ್ಗೆ ಹತ್ತು ಬುಕ್ ಓದೋದು ಒಂದೇ, ಇದೊಂದು ಬುಕ್ ಓದೋದು ಒಂದೇ.
ಹಾಂ,
So A to Z clear ಆಗಿ ಅದರಲ್ಲಿ ಬಂದಿದೆ.
okay, super. ಹೌದು, ನಾನು ಕೂಡ ಒಂದ್ಸಲ ಕಣ್ಣು ಹಾಯಿಸಿದೆ. ಸೊ ಸೈಕಿಕ್ ಸರ್ಜರಿ, ಪಿರಮಿಡ್ಡು, ಚಕ್ರಗಳು, ಎಲ್ಲೆಲ್ಲಿ ರೇಖಿಯನ್ನು ಬಳಸ್ಬೋದು, ಏನೆಲ್ಲ ಚಿಕಿತ್ಸಾ ವಿಧಾನಗಳಿದೆ, ಪ್ರತಿಯೊಂದು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದೀರಾ.
Complete A to Z information ಆ ಬುಕ್ಕಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಬಟ್ ಬುಕ್ಕನ್ನು ಓದಿ ರೇಖಿ ಕಲಿಬಾರ್ದು, ಅದಕ್ಕೆ ಅದರದೇ ಪ್ರೋಸೆಸ್ ಇರುತ್ತೆ.
ಓಕೆ ಓಕೆ ಅಲ್ಲ, ಸರಿಯಾದ ಗುರು ಬೇಕು, ಮಾರ್ಗದರ್ಶನ.
ಗುರು ಗುರು ಬೇಕೇ ಬೇಕು, ಲಿನೇಜ್ ಅಲ್ಲಿ ಬಂದಿರ್ಲೇಬೇಕು ಅವರು.
ಹೌದು, ಹಾ ಹಾ ಕರೆಕ್ಟ್. ಯಾವುದೇ ಕೆಲಸವನ್ನ ಮಾಡೋದಾದ್ರೂ ಒಂದು ಗುರು ಬೇಕು. ಸೊ ಅದು ಒಂದಿನ ಎರಡು ದಿನ ಅಂತಲ್ಲ, ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಸ್ಟಾರ್ಟ್ ಮಾಡ್ತಿರಲ್ಲ, ಆವಾಗ ಸರಿಯಾದ ಗುರು ಇದ್ರೆ, ಒಳ್ಳೆಯ ಮಾರ್ಗದರ್ಶನ ಸಿಕ್ಕಿದ್ರೆ ನಿಜವಾಗ್ಲೂ ಅದರಿಂದ ಪರಿಣಾಮ ಸಿಗೋದು ಗ್ಯಾರಂಟಿ. ಸೊ ಹಂಗಾಗಿನೇ ನಿಮ್ಮನ್ನ ನಾವು ಅರಸ್ಕೊಂಡು ಬಂದು ಇವತ್ತು ಜನತೆಗೆ ಪರಿಚಯ ಮಾಡ್ತಿರುವಂಥದ್ದು. ನನಗೂ ಕೂಡ ಖುಷಿ ಆಯಿತು. ಸುಮಾರು ಇಲ್ಲಿರುವಂಥ ಲೋಕಲ್ ಚಾನಲ್ಗಳಲ್ಲೂ ಕೂಡ ನಿಮ್ಗೆ ಸಾಕಷ್ಟು ನೂರಕ್ಕೂ ಅಧಿಕ ಪ್ರೋಗ್ರಾಮ್ಸ್ಗಳು ಬಂದಿತ್ತು.
ಹೌದು
ಸೊ ಪುಸ್ತಕಗಳಲ್ಲೂ ಇದ್ದೀರಾ. ಮತ್ತೆ ನೀವು ಮಾಡಿರುವಂಥ ಕ್ಲಾಸಸ್ಗಳ ಬಗ್ಗೆ ನಾನು ಒಂದು ಲಿಸ್ಟೇ ಹೇಳ್ಬೋದು, ಅಂದರೆ ಸ್ವಲ್ಪ ಸ್ವಲ್ಪ ನಮ್ಮ ಜನತೆಗೆ ಹೇಳಿದ್ದೀನಿ.
ಹೌದು
ಸೊ ಅದ್ರ ಬಗ್ಗೆನೂ ಒಂದಿಷ್ಟು ಇರ್ಬೋದು. ಮತ್ತೆ ಒಂದಿಷ್ಟು ಅವಾರ್ಡ್ಗಳು ಕೂಡ ನಿಮಗೆ ಬಂದಿದೆ. ಎಷ್ಟು ಬಂದಿದೆ ಮೇಡಮ್ ಈಗ?
ಹೌದು Over all twenty seven awards ಬಂದಿದೆ. ಅಂದರೆ ನಮ್ಮ ಒಂದು ಹ್ಯುಮ್ಯಾನಿಟಿ ಸರ್ವಿಸ್ಗೆ, ಮತ್ತು ನಮ್ಮ ಒಂದು ಸೆಲ್ಫ್ ಅಂದರೆ ಸೆಲ್ಫ್ಲೆಸ್ ಸರ್ವಿಸ್ಗೆ, ಬೇರೆ ಡಿಸ್ಟೆನ್ಸ್ ಹೀಲಿಂಗ್ಗೋಸ್ಕರ, ಮತ್ತು Savikalpa holistic centre best service centre ಅಂತ ಹೇಳಿ, ಅಂದರೆ ಇಲ್ಲಿಂದ ಬ ಇಲ್ಲಿ ಬಂದಿರೋರು ರಿಸಲ್ಟ್ ಇಲ್ಲದೆ ಹೊರಗಡೆ ಹೋಗಿಲ್ಲ.
ಓಕೆ, ಹಾಂ ಹಾಂ, ಎಸ್ ಎಸ್, ಓಕೆ, ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ,
So overall five thousand six thousand cases ಏನು ಹೇಳಿದ್ವಿ, almost ninety to ninety five percent ಎಲ್ರಿಗೂ ಅದರಿಂದ ರಿಸಲ್ಟ್ ಬಂದೇ ಬಂದಿದೆ.
ಹ್ಞೂ ಹ್ಞೂ ಓಕೆ ಓಕೆ ನಾನು ಆಗಲೇ ನಿಮ್ಮ ಸ್ಟಾರ್ಟಿಂಗಲ್ಲಿ ಒಂದು ಹೇಳಿದೆ, ಇದು ವಶೀಕರಣನ ಅಂತ. ಇನ್ನೊಂದು ಪ್ರಶ್ನೆ ನಂಗೆ ತಟ್ಟಂತ ತಲೆಗೆ ಬರ್ತಾ ಇದೆ. ಈಗ ಆಸ್ಟ್ರಾಲಜಿಯಲ್ಲಿ ಹೇಳ್ತಾರೆ ಮಾಟ ಮಂತ್ರ ಆಗೋದು, ಪ್ರೇತಾತ್ಮ ಸಮಸ್ಯೆ ಇರೋದು ಅಂತೆಲ್ಲ ಹೇಳ್ತಾರೆ. ಈ ರೇಖಿ ವಿಭಾಗದಲ್ಲೂ ಅದನ್ನು ನಾನು ರಿಮೂವ್ ಮಾಡ್ತೀನಿ, ಅದು ಕ್ಲಿಯರ್ ಆಗುತ್ತೆ, ಹಾಗೆ ಹೀಗೆ ಅನ್ನೋರನ್ನ ನಾನು ನೋಡಿದ್ದೀನಿ. ಸೊ ಈ ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್? ಈಗ ಆ ಥರ ಸಮಸ್ಯೆಗಳಿರೋದು ಹೌದಾ?
ಖಂಡಿತ
ಅದಿದ್ರೆ ಅದನ್ನು ಕೂಡ ರಿಮೂವ್ ಮಾಡ್ಕೊಳ್ಳೋಕ್ಕಾಗತ್ತಾ ಹೇಗೆ ಅಂತ?
ಖಂಡಿತ.
ಹ್ಞೂ
ಇದರಲ್ಲಿ ನಾವು ಪಿರಮಿಡ್ ಶೀಲ್ಡಿಂಗ್ ಅಂತ ಹೇಳ್ಕೊಡ್ತೀವಿ.
ಓಕೆ,
ಮಾಟ ಮಂತ್ರ ಇರ್ಬೋದು, ಇಲ್ಲ ಹೊರಗಡೆ ಹಾಸ್ಪಿಟ್ಲ್ಗಳಲ್ಲಿ ಓಡಾಡೋದಿರ್ಬೋದು, ಸ್ಮಶಾನಗಳಲ್ಲಿ ಓಡಾಡೋರು ಇರ್ಬೋದು, ಈ ಮೂರ್ ದಾರಿಗಳಲ್ಲಿ ಹೊಡೆದಾಕಿರೋದು.
ಹ್ಞೂ ಓಕೆ,
ತುಂಬಾ ಜನ ಏ ಅದೇನ್ ಮಾಡುತ್ತೆ, ನಮ್ಗೇನ್ ಪ್ರಾಬ್ಲಮ್ ಇಲ್ಲ ಅಂತಾರೆ.
ಹ್ಞೂ ಹ್ಞೂ ಎಸ್ ಎಸ್,
ಬಟ್ ಒಂದು ಟೈಮ್ ಅಂತ ಬಂದಾಗ ಅದೆಲ್ಲಾನು ಎಫೆಕ್ಟ್ ಆಗೇ ಆಗುತ್ತೆ.
ಹಾಂ,
ಅವರ ಒಂದು ಟೈಮು ರಾಂಗ್ ಆದಾಗ ಹೇಳ್ತಾರಲ್ಲ, ಏನು ಗೊತ್ತಿಲ್ಲ ಅಂದ್ರು ಏನು ನಂಬಿಲ್ಲ ಅಂದ್ರು ಟೈಮ್ ಕೆಟ್ಟಾಗ ಅರಳಿ ಮರ ಸುತ್ತೇ ಸುತ್ತಾರೆ ಅಂತ, ಆ ಥರನೂ ಪ್ರಾಬ್ಲಮ್ಸ್ ಇರುತ್ತೆ.
ಓಕೆ, ಹಾಂ, ಹೌದು,
ಸೊ ಅಂಥವ್ರಿಗೆಲ್ಲ ಇದರಲ್ಲಿ ನಮ್ದು ಮೇಯ್ನ್ ಪಿರಮಿಡ್ ಶೀಲ್ಡಿಂಗ್ ಅಂತ ಹೇಳ್ಕೊಡ್ತೀವಿ.
ಕರೆಕ್ಟ್, ಹಾಂ, ಹ್ಞೂ ಹ್ಞೂ
ಮತ್ತೆ ಅವರ ಎನರ್ಜೈಸಿಂಗು, ಚಕ್ರ ಎನರ್ಜೈಸಿಂಗ್ ಅನ್ನ ಹೇಳ್ಕೊಡ್ತೀವಿ.
ಹ್ಞೂ
ಆ ಅವರ ಚಕ್ರ, ನಮ್ಮ ನಾಡಿಗಳು ಮೂರು ಇಂಟರ್ ಕನೆಕ್ಟೆಡ್.
ಹ್ಞೂ ಓಕೆ
ಯಾವ್ದಾದ್ರು ಒಂದನ್ನ ಪ್ರಾಕ್ಟೀಸ್ ಮಾಡಿದ್ರು ಮೂರು ಆಕ್ಟಿವ್ ಆಗಿರುತ್ತೆ.
ಓಕೆ
ಯಾವ್ದಾದ್ರು ಒಂದ್ರ ಮೇಲೆ ಅವರು ಅಂದ್ರೆ ಮೂರು ಪ್ರಾಕ್ಟೀಸ್ ಮಾಡಿ ಅಂತಾನು ಹೇಳಲ್ಲ ನಾವು. ಅಂದ್ರೆ ತುಂಬಾ ಜನ ಟೈಮ್ ಬಗ್ಗೆನೂ ನೋಡ್ತಾರಲ್ಲ, ಅದು ಈಗಿನ ಕಾಲದಲ್ಲಿ ಟೈಮ್ ತುಂಬಾ ಕಡಿಮೆ ಎಲ್ರಿಗೂ.
ಓಕೆ ಓಕೆ, ಹ್ಞೂ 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 ಹೌದು, ಹ್ಞೂ
ಸೊ ನೀವು ನಿದ್ದೆ ಮಾಡ್ಬೇಕಾದ್ರೂ ಹೇಗೆ ರೇಖಿ ಹೀಲಿಂಗ್ ಮಾಡ್ಕೋಬಹುದು ಅದನ್ನು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಟ್ರಾವೆಲ್ ಮಾಡ್ಬೇಕಾದ್ರೆ ಹೇಗೆ ರೇಖಿ ಹೀಲಿಂಗ್ ಮಾಡ್ಕೋಬಹುದು ಹೇಳ್ಕೊಡ್ತೀವಿ. ಸುಮ್ಮನೆ ಕೂತಿದ್ದಾಗ ಎನರ್ಜಿನ ಸ್ಟೋರ್ ಮಾಡಿ ನಿಮಗ್ ಬೇಕಾದಾಗ ಹೇಗೆ ಅದನ್ನ ಯೂಸ್ ಮಾಡ್ಕೋಬಹುದು ಅದನ್ನು ಹೇಳ್ಕೊಡ್ತೀವಿ.
ಓಕೆ ಓಕೆ ಪ್ರತಿಯೊಂದು ಕೂಡ ಅವಕಾಶ ಇದೆ.
ಖಂಡಿತ
ಈಗ ನಮಗೋಸ್ಕರನೇ ನಾವು ರೇಖಿ ಮಾಡಬೇಕು ಅಂತಿಲ್ಲ, ಬೇರೆಯವರಿಗೂ ಕೂಡ ರೇಖಿ ಮಾಡ್ಬೋದು ಅಂತ ಹೇಳ್ತಾರೆ.
ಹೌದು,
ಸೊ ಈ ಬೇರೆಯವರಿಗೆ ರೇಖಿಯನ್ನ ಮಾಡೋದ್ರಿಂದ ಸೊ ಅವರ ಕರ್ಮಗಳೇನಾದ್ರೂ ನಮ್ಗೆ ಅಂಟ್ಕೊಳ್ಳೋಕೆ ಚಾನ್ಸಸ್ ಇರುತ್ತಾ ಮೇಡಮ್?
ತುಂಬಾ ಜನಕ್ಕೆ ಈ ಅಪನಂಬಿಕೆ ಇದೆ. ನನಗೆ ಹೇಳಿದ್ರು, ನೀನ್ ರೇಖಿ ಬೇರೆಯವ್ರಿಗೆ ಮಾಡ್ಬೇಡ, ನೀನ್ ಬೇಗ ತೀರೋಗ್ಬಿಡ್ತೀಯ, ಬೇಗ ಸತ್ತೋಗ್ಬಿಡ್ತೀಯ, ಆಯುಷ್ ಕಡಿಮೆ ಆಗೋಗುತ್ತೆ ಅಂತ ಹೇಳಿ.
ಓಕೆ, ಹೌದು ಹೌದು ಹೌದು, ನಾನು ಕೂಡ ಕೇಳಿದ್ದೆ ಅದನ್ನ. ಎಸ್ ಎಸ್, ಖಂಡಿತ.
ಆ, ಆ ಥರ ಇಲ್ಲ.
ಹಾಂ ಹಾಂ
ನಾವು ರೇಖಿ ಎಷ್ಟು ಮಾಡ್ತೀವೋ ನಮ್ಮ ಎನರ್ಜಿ ಇನ್ನೂ ಅಷ್ಟು ಜಾಸ್ತಿ ಆಗುತ್ತೆ.
ಹ್ಮ್
ನಾವು ಬೇರೆಯವ್ರಿಗೆ ಎಷ್ಟು ರೇಖಿ ಎನರ್ಜಿ ಕೊಡ್ತೀವೋ ನಮ್ಮಲ್ಲಿ ಅಷ್ಟು ಎನರ್ಜಿ ಜಾಸ್ತಿ ಆಗುತ್ತೆ, ಅಷ್ಟು ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ.
ಓ, ಅದರಿಂದ ಒಳ್ಳೇದೇ ಆಗುತ್ತೆ.
ಯಾಕಂದ್ರೆ ತುಂಬಾ ಒಳ್ಳೇದಾಗತ್ತೆ.
ಯಾಕದು?
ಯಾಕಂದ್ರೆ ಒಂದು ಎನರ್ಜಿ ಪಾಸ್ ಆಗ್ತಿದೆ ಅಂದ್ರೆ ನಮ್ಮಿಂದ ನಿಮಗ್ ಬರ್ತಾ ಇದೆ. ಈಗ ನಿಮಗೆ ಎನರ್ಜಿ ಕೊಡ್ತಿದ್ದೀನಿ ಅಂದ್ರೆ ಫಸ್ಟ್ ನನ್ನ ಕೈಯಲ್ಲಿ ಹರಿದು ನನ್ನಲ್ಲಿ ಹರಿದು ಆಮೇಲೆ ನಿಮಗ್ ತಲುಪ್ತಾ ಇದೆ. ಫಸ್ಟ್ ಗುಣ ಯಾರಾಗ್ತಾರೆ? ನಾನ್ ಗುಣ ಆಗ್ತೀನಿ. ಒಬ್ರಿಗೆ ತಲೆನೋವಿದ್ದು ಅವ್ರು ಇನ್ನೊಬ್ರಿಗೆ ಹೀಲ್ ಮಾಡ್ತಿದ್ದಾರೆ ಅಂದ್ರೆ ಫಸ್ಟ್ ಅವ್ರ ತಲೆನೋವು ಗುಣ ಆಗುತ್ತೆ, ಜೊತೆಲಿ ಅವ್ರು ಯಾರು ಹೀಲಿಂಗ್ ಕೊಡ್ತಿದ್ದಾರೆ ಅವರು ಗುಣ ಆಗ್ತಾರೆ.
ಓಕೆ
ಸೊ ಈ ತರ ಅದು ಕಂಪ್ಲೀಟ್ ಮಿತ್, ಅಂದ್ರೆ ಅಪನಂಬಿಕೆ ಅದು.
ಓಕೆ
ರೇಖಿನ ಕೊಟ್ಟಾಗ ಆ, ಯಾವುದೇ ತರ ಆಯುಷ್ ಕಡಿಮೆ ಆಗೋದಿರ್ಬೋದು, ನೆಗೆಟಿವ್ಸ್ ಬರೋದಿರ್ಬೋದು, ಅದ್ಯಾವುದೂ ಆಗಲ್ಲ.
ಕರ್ಮಗಳು ಸುತ್ತಕೊಳ್ಳೋದಿರ್ಬೋದು.
ಕರ್ಮಗಳು ಸುತ್ಕೊಳ್ಳೋದಿರ್ಬೋದು, ಅವರ ಒಂದು ನೆಗೆಟಿವಿಟಿ ನಮಗ್ ಬರೋದಿರ್ಬೋದು, ಯಾವುದು ಆಗಲ್ಲ. ಇನ್ನೂ ಎನರ್ಜೆಟಿಕ್ ಆಗಿರ್ತೀರಾ. ಮತ್ತೆ ನಿಮ್ಮಿಬ್ರು ಯಾರಿಗೆ ಹೀಲಿಂಗ್ ಕೊಟ್ಟಿರ್ತೀರಾ ಅವರು ನಿಮ್ಗೊಂದು ಒಳ್ಳೆ ಫ್ರೆಂಡ್ ಆಗಿರ್ಬೋದು, ಇಲ್ಲ ಒಂದು ಒಳ್ಳೆ ಇದರಲ್ಲಿ ಪೊಸಿಷನ್ ಅಲ್ಲಿ ಇಬ್ರು ಒಂದು ಸ್ಟೇಟಲ್ಲಿ ಇರ್ತಾರೆ.
ಎಸ್, ರೇಖಿಯ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳನ್ನ ಹೊಡೆದಾಕೋಕ್ಕೋಸ್ಕರನೇ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ರೇಖಿಗೆ ಅದರದ್ದೇ ಆದಂಥ ಒಂದು ಹಿಸ್ಟ್ರಿ ಇದೆ. ಅಲ್ಲಿಂದ ನಾವು ಫಸ್ಟ್ ಚಾಪ್ಟರಿಂದ ತಗೊಂಡ್ರೆ ಕೊನೆಯವರೆಗೆ ಓದುವಷ್ಟರಲ್ಲಿ ಅಬ್ಬಾ ಇಷ್ಟೊಂದು ಪವರ್ ಇದೆಯಾ ಇದಕ್ಕೆ ಅಂತ ಅನ್ಸುತ್ತೆ.
ಹೌದು ಹೌದು.
ಸೊ ಈ ರೇಖಿಯನ್ನ ಕಲ್ತ್ಕೊಂಡ್ರೆ ಸಾಕಾ ಅಥವಾ ಇದಕ್ಕೆ ರಿಲೇಟೆಡ್ ಆಗಿ ಬೇರೆ ಏನಾದರೂ ಕಲಿಬೇಕಾಗತ್ತಾ ಮೇಡಮ್?
ನಾವು ಮಾಡುವಂಥ ಏನ್ಷಿಯಂಟ್ ಎನರ್ಜಿ ಹೀಲಿಂಗ್ ವರ್ಕ್ಶಾಪ್ ಅದೊಂದು ಅಟೆಂಡ್ ಮಾಡಿದ್ರೆ ಸಾಕು. ಈಗ ಏನಾಗಿದೆ, ಅದೊಂದು ಬಿಸ್ನೆಸ್ ಆಗೋಗಿದೆ.
Okay
Money reiki, plant reiki, crystal reiki, ಈ ಥರ ಅದನ್ನ ಭಾಗಗಳು ಮಾಡಾಕ್ಬಿಟ್ಟಿದ್ದಾರೆ. ಅದು ಯಾವುದು ಅವಶ್ಯಕತೆ ಇಲ್ಲ. ಓನ್ಲಿ ರೇಖಿ ಕಲ್ತ್ರೆ ಸಾಕು.
okay
ಯಾಕಂದ್ರೆ ಇದರಲ್ಲೇ ನಾವು ಎಲ್ಲದಕ್ಕೂ ಹೀಲ್ ಮಾಡೋದನ್ನ ಹೇಳ್ಕೊಡ್ತೀವಿ. ಕ್ರಿಸ್ಟಲ್ಸ್ ಅನ್ನ ಯೂಸ್ ಮಾಡಿಕೊಂಡು ಹೇಗೆ ಅವರು ರೇಖಿನ ಬಳಸ್ಕೋಬೋದು, ಮತ್ತೆ ಮನಿ ದುಡ್ಡಿಗೆ ಅವ್ರು ಹೇಗೆ ಎನರ್ಜಿನ ಕೊಡ್ಬೋದು, ನಮ್ಮಲ್ಲಿ ಒಂದು ಸೂಪರ್ ಟೆಕ್ನಿಕ್ ಅನ್ನ ಹೇಳ್ಕೊಡ್ತೀವಿ. ಅಂದ್ರೆ ಒಂದು ವರ್ಷ ಟೈಮ್ ಕೊಟ್ಟು ಆ ಚೆಕ್ಕಲ್ಲಿ ಅಥವಾ ಅವ್ರಿಗೆ ಏನು ಇದಿರುತ್ತೆ ಇನ್ಕಮ್ ಇದು ಬೇಸು, ಅಲ್ಲಿ ಅಮೌಂಟ್ ಬರೆದಿಟ್ಟು ಆ ಒಂದು ವರ್ಷದೊಳಗಡೆ ಆ ಅಮೌಂಟ್ ಬರೋ ಹಾಗೆ ಹೇಗೆ ಮಾಡ್ಕೋಬೋದು ಅಂತ. ಅಂದ್ರೆ ಕೋಟ್ಯಾಂತರ ರೂಪಾಯಿ ಅಂತ ಅಲ್ಲ, ಆ ಒಂದು ಲೆವೆಲ್ ಅವ್ರ ಲೆವೆಲ್ ಏನಿರುತ್ತೆ, ಅವರ ಒಂದು ಇನ್ಕಮ್ ಮೇಲೆ ಡಿಪೆಂಡ್ ಏನಿರುತ್ತೆ ಅಷ್ಟು ಅಮೌಂಟು ಹೇಗೆ ಬರ್ಬೇಕು. ಯಾಕಂದ್ರೆ ಇದೆಲ್ಲ ನಮ್ಮದು ಸೆಲ್ಫ್ ಎಕ್ಸ್ಪೀರಿಯನ್ಸು. ಯಾವುದನ್ನು ಏನು ಒಡ ಸುಮ್ಮನೆ ಹಂಗೆ ಹೇಳೋ ಅಂಥದ್ದಲ್ಲ, ಏನೋ ಹೇಳ್ತಾ ಇದ್ದೀವಿ ಅಂತ ಹೇಳೋದಲ್ಲ, ಎಲ್ಲ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಬೇಸ್ಡ್ ಮೇಲೆ ನಾವು ಹೇಳ್ಕೊಡೋವಂಥದ್ದು. ಈಗ ನಮ್ಮ ಒಂದು ಗುರಿ ಬಂದು ಈ ಎನರ್ಜಿ ಎಲ್ಲರಿಗೂ ತಲುಪಬೇಕು. ಒಬ್ರ ಹತ್ರ ಹೋಗಿ ಕಷ್ಟ ಹೇಳ್ಕೊಳ್ಳೋ ಬದಲು ಅವರ ಒಂದು ಪ್ರಾಬ್ಲಮ್ಸ್ಗೆ ಅವರೇ ಗುಣ ಮಾಡ್ಕೋಬೇಕು, ಸೊಲ್ಯೂಷನ್ ಮಾಡ್ಕೋಬೇಕು. ಯಾಕಂದ್ರೆ ಕಷ್ಟ ಹೇಳ್ಕೊಂಡು ಎಷ್ಟು ಜನದ ಹತ್ರ ಹೋಗ್ತೀರಾ, ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಆ ಸೆಲ್ಫ್ ಬಂದಾಗ, ಸೆಲ್ಫ್ ಅವೇರ್ನೆಸ್ ಬಂದಾಗ ಅದರಿಂದ ಆಚೆ ಬರೋದು ತುಂಬಾ ಸುಲಭ ಆಗುತ್ತೆ.
ನೀವು ಒಂದು ಮಾತು ಹೇಳಿದ್ರಿ, ಇದಕ್ಕೆ ದೀಕ್ಷೆ ತಗೋಬೇಕು ಅಂತ. ಸೊ ನಾನು ನಿಮ್ಮ ಹತ್ರ ನೇರವಾಗಿ ಕೇಳೋದು, ಈ ದೀಕ್ಷೆ ತಗೊಂಡ್ರೇನೆ ವರ್ಕ್ ಆಗೋದಾ, ದೀಕ್ಷೆ ಆಗದೆ ಇದು ವರ್ಕ್ ಆಗಲ್ವಾ, ಹೆಂಗೆ ಇದು ರೇಖಿ?
ದೀಕ್ಷೆ ತಗೊಂಡ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ದೀಕ್ಷೆ ತಗೊಳ್ಳದೇನು ವರ್ಕ್ ಆಗುತ್ತೆ. ಈಗ ನಿಮಗ್ ದೀಕ್ಷೆ ಆಗಿಲ್ಲ ಅಂದ್ರೆ ನೀವು ಎನರ್ಜಿ ಕೊಡ್ಬೋದು, ಆದ್ರೆ ನಿಮ್ಮಲ್ಲಿರೋ ಎನರ್ಜಿ ಕೊಡ್ತಾ ಇರ್ತೀರಾ, ಸ್ವಲ್ಪ ಹೊತ್ತಾದ್ಮೇಲೆ ನೀವು ಡ್ರೈನ್ ಔಟ್ ಆಗೋಗ್ಬಿಡ್ತೀರಾ. ದೀಕ್ಷೆ ತಗೊಂಡ್ರೆ ಏನಾಗುತ್ತೆ, ಕಾಸ್ಮಿಕ್ ಇಂದ ಎನರ್ಜಿ ಬರುತ್ತೆ. ಅದೊಂದು ಸಾಗರ ಇದ್ದಾಗೆ, ನೀವು ಎಷ್ಟೇ ಎನರ್ಜಿ ಕೊಟ್ಟರು ಖಾಲಿ ಆಗಲ್ಲ. ಟ್ವೆಂಟಿ ಫೋರ್ ಅವರ್ಸ್ Seven days one year continuous ಆಗಿ ಕೊಡ್ಬೋದು. ನಾವು ಕೆಲವೊಂದ್ಸಲ ಅದನ್ನ ಡಿಸ್ಕನೆಕ್ಟೇ ಮಾಡ್ಕೊಳ್ಳಲ್ಲ. ಅಂದ್ರೆ ಆ ಎನರ್ಜಿನ ಡಿಸ್ಕನೆಕ್ಟ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಯಾಕಂದ್ರೆ ಈಗ ನಾನು ನಿಮ್ಗೆ ಎನರ್ಜಿ ಕೊಡ್ತಾ ಇದ್ದೀನಿ ಅಂದಾಗ ಒಂದ್ ಲೆವೆಲ್ ಆದ್ಮೇಲೆ ಅದನ್ನ ಡಿಸ್ಕನೆಕ್ಟ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಎನರ್ಜಿ ಹರಿತಾನೆ ಇರುತ್ತೆ. ನಮ್ಗೆ ಅದನ್ನ ಮರ್ತ್ಬಿಟ್ಟಾಗ ಏನಾಗುತ್ತೆ, ಕೈಕಾಲು ಸೆಳ್ತಾ ಬರೋದಿರ್ಬೋದು, ಟಯರ್ಡ್ ಆಗೋದಿರ್ಬೋದು, ಆ ಥರ ಇರುತ್ತೆ. ಆದ್ರೆ ಡಿಸ್ಕನೆಕ್ಟ್ ಮಾಡ್ಕೊಂಡಾಗ ಅಲ್ಲಿಗೆ ಅಲ್ಲಿಗೆ ಕಟ್ ಆಗುತ್ತೆ ಅದು. ಸೊ ನಮ್ಮ ಎನರ್ಜಿ ಜೊತೆ ನಾವಿರ್ತೀವಿ, ನಿಮ್ಮ ಎನರ್ಜಿ ಜೊತೆ ನೀವಿರ್ತೀರ, ಈ ತರ ಇರುತ್ತೆ. ಸೊ ದೀಕ್ಷೆ ತಗೊಂಡ್ರೆ ತುಂಬಾ ಒಳ್ಳೇದು.
ಈಗ ನೀವು ಕಳೆದ ಹನ್ನೆರಡು ವರ್ಷಗಳಿಂದ ಈ ಫೀಲ್ಡಲ್ಲಿ ಸುಮಾರು ಜನರಿಗೆ ರೇಖಿ ದೀಕ್ಷೆಯನ್ನು ಕೊಟ್ಟಿದ್ದೀರಾ. ಸೊ ನಿಮ್ಮ ಹಿಸ್ಟ್ರಿ ಏನು ಮೇಡಮ್? ಅಂದರೆ ನೀವು ಎಲ್ಲಿ ಕಲ್ತಿದ್ದು, ನಿಮ್ಮ ಒಂದು ಬ್ಯಾಕ್ಗ್ರೌಂಡ್ ಅಂದರೆ ಅದನ್ನು ಕೇಳಲೇಬೇಕು, ನಮ್ಮ ಜನಗಳಿಗೆ ಗೊತ್ತಾಗಬೇಕು ಅಂತ. ನೀವು ಹೆಂಗೆ ಬಂದ್ರಿ ಈ ಫೀಲ್ಡ್ಗೆ ಅಂತ?
ಸೊ ನಾನು ನನ್ನ ಹಸ್ಬೆಂಡ್ ಹತ್ರನೇ ಕಲ್ತಿದ್ದು.
ಓಕೆ, ಓ ಅವರು ರೇಖಿ ಮಾಡ್ತಾರಾ?
ಸೊ ಅವರು ಡೆಲ್ಲಿನಲ್ಲಿ, ಹಾ ಖಂಡಿತ. ಸೊ ಅವರು ಗ್ರ್ಯಾಂಡ್ ಮಾಸ್ಟರ್ ವಿತ್ ರೇಖಿ, ಡೆಲ್ಲಿನಲ್ಲಿ ಕಲ್ತಿದ್ದು.
ಹಾಂ ಹಾಂ ಹಾಂ.
ಸೊ ಡೆಲ್ಲಿ ಮತ್ತೆ ಪುಣೆನಲ್ಲಿ ಕಲ್ತಿದ್ದಾರೆ. ಸೊ ನಾವಿಬ್ರು ಅದೇ ಆ ಒಂದು ಮೈಂಡ್ ಸೆಟ್ಗೆ ಬಂದು ಈ ಎನರ್ಜಿ ಎಲ್ರಿಗೂ ತಲುಪಬೇಕು, ಎಲ್ಲರೂ ನಾವಿದ್ದಂಥ ಪರಿಸ್ಥಿತಿಯಿಂದ ಹೇಗೆ ನಾವು ಹೊರಗಡೆ ಬಂದ್ವು ಅದೇ ಥರ ಜನಗಳು ಅವರ ಪ್ರಾಬ್ಲಮ್ಸಿಂದ ಹೊರಗಡೆ ಬರಬೇಕು ಅಂತ ಹೇಳಿ ಈ ಒಂದು ಇನ್ಸ್ಟಿಟ್ಯೂಟನ್ನು ಸ್ಟಾರ್ಟ್ ಮಾಡಿದ್ವಿ, ಮತ್ತು ಕ್ಲಾಸಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಈ ಥರ ನಂದು ನಂದು ಡಿಸ್ಟೆನ್ಸ್ ಹೀಲಿಂಗ್ ತುಂಬ ಮಾಡ್ತೀನಿ. ಸೊ ಇವತ್ತಿಗೂ ಡಿಸ್ಟೆನ್ಸ್ ಹೀಲಿಂಗನ್ನು ಮಾಡ್ತೀವಿ. ಬರೀ ಟಚ್ ಹೀಲಿಂಗ್ ಅಂತ ಅಲ್ಲ, ರೇಕಿನಲ್ಲಿ ಡಿಸ್ಟೆನ್ಸ್ ಹೀಲಿಂಗು ಅಷ್ಟೇ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ.
ಈಗ ನಿಮ್ಮ ದಿನಚರಿ ಹೆಂಗಿರುತ್ತೆ ಮೇಡಮ್? ಈಗ ನೀ ರೇಖಿ ಮಾಡೋರಿಗೆ ಒಂದು ದಿನದ ಪ್ರಾರಂಭ ಅನ್ನೋದೇ ಭಯಂಕರ ಉತ್ತುಂಗದಲ್ಲಿರುತ್ತೆ ಅನ್ನೋದನ್ನು ಕೇಳಿದ್ದೆ.
ಹೌದು.
ನಿಮ್ಮ ದಿನಚರಿ ಹೆಂಗಿರೋದು? ಬೆಳಿಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ನಿಮ್ಮ?
ಸೊ ನಮ್ದು ಉಸಿರಾಟದಲ್ಲೇ ಬೆರ್ತೋಗಿದೆ ಸರ್.
ಓಕೆ,
ಹೇಳದ್ನಲ್ಲ, ನಾವು ಡಿಸ್ಕನೆಕ್ಟೇ ಮಾಡಲ್ಲ, ಅದ್ರ ಜೊತೆನೇ ಬೆಳೀತಾ ಇರ್ತೀವಿ, ಓಡಾಡ್ತಾ ಇರ್ತೀವಿ. ಪ್ರತಿಯೊಂದಕ್ಕೂ ನೀರ್ಗಿರ್ಬೋದು, ಊಟಕ್ಕಿರ್ಬೋದು, ಮಕ್ಕಳಿಗಿರ್ಬೋದು, ನಮ್ಮ ಡೈಲಿ ಆಕ್ಟಿವಿಟಿ ಸ್ಟಾರ್ಟ್ ಆಗೋದೇ ನಾವು ಹೇಳಿದ್ವಲ್ಲ, ಪಿರಮಿಡ್ ಶೀಲ್ಡಿಂಗ್ ಹಾಕೊಳ್ಳೋದು, ಮತ್ತೆ ಆ ಸಿಂಬಲ್ಸನ್ನು ಅಪ್ಲೈ ಮಾಡೋದು. ಸಿಂಬಲ್ಸು ತುಂಬ ಇಂಪಾರ್ಟೆಂಟು. ತುಂಬ ಜನ ಹೇಳ್ತಾರೆ ನಾವು ಹದಿನಾರು ಸಿಂಬಲ್ ಹೇಳ್ಕೊಡ್ತೀವಿ, ಹದಿನೆಂಟು ಸಿಂಬಲ್. ಜನ ಅದಕ್ಕೆ ಮರಳಾಗ್ತಾರೆ, ಓ ಇವ್ರು ಬರೀ ಅಂದರೆ ನಾಲ್ಕು ಐದು ಹೇಳ್ಕೊಡ್ತಾರೆ, ಬೇರೆಯವ್ರು ಹದಿನೆಂಟು ಹೇಳ್ಕೊಡ್ತಾರೆ ಅಂತ. ರೇಕಿನಲ್ಲಿ ಇರೋದೇ four four to six symbols, ಅಂದ್ರೆ ಮಾಸ್ಟರ್ ಲೆವೆಲ್ಲು ಸೇರಿ. ಸೊ ಅದಷ್ಟು ಹಾಕಿದ್ರೇನೆ ಅದೇ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ.
ಈಗ ನಿಮ್ಮ ಕ್ಲಾಸಿಗೆ ಬರಬೇಕು ಅಂತ ಹೇಳಿದ್ರೆ ನಮ್ಮ ವೀಕ್ಷಕರು ಮೈಸೂರಿಗೆ ಬರಬೇಕಾ ಅಥವಾ ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಇರ್ತಾರೆ, ಅವರು ಕೂಡ ಅಲ್ಲೇ ಇದ್ದು ಕಲಿಬಹುದಾ ಹೇಗೆ ಮೇಡಮ್?
ಖಂಡಿತ ನಾವು ಉಡುಪಿನಲ್ಲಿ ಮಾಡ್ತೀವಿ, ಮಂಗಳೂರಲ್ಲಿ ಮಾಡಿದೀವಿ, ಶಿವಮೊಗ್ಗದಲ್ಲಿ ಮಾಡಿದೀವಿ, ಹಾ ಕೂರ್ಗಲ್ಲಿ ಮಾಡಿದ್ದೀವಿ, ಬ್ಯಾಂಗ್ಳೂರಲ್ಲಿ ಮಾಡಿದ್ದೀವಿ.
Okay okay okay
so ಈ ತರ ಆ ಒಂದು ಏರಿಯಾಗಳಲ್ಲಿ ಯಾವ ತರ ಜಾಯಿನ್ ಆಗ್ತಾರೆ, ಆ ಪರ್ಸೆಂಟೇಜ್ ಏನು ಅದನ್ನ ನೋಡಿಕೊಂಡು ಅಲ್ಲೂ ವರ್ಕ್ಶಾಪ್ಸ್ ಅನ್ನ ಮಾಡ್ತೀವಿ.
ಓಕೆ ಸೂಪರ್. ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಆ್ಯಸ್ ಯೂಶುವಲ್ ಡಿಸ್ಪ್ಲೇ ಮಾಡಿರ್ತೀನಿ. ಬಹುಶಃ ಕಾಲ್ ಮಾಡಿನೇ ಬರ್ತಾರೆ, ಯಾರು ಕೂಡ ಹಾಗೆ ಡೈರೆಕ್ಟಾಗಿ ಬರೋದಿಲ್ಲ.
ಹೌದು,
ಕಾಲ್ ಮಾಡಿ ನಾನು ಮಾತಾಡ ಮಾತಾಡಿರೋದಕ್ಕಿಂತ ಜಾಸ್ತಿ ಇನ್ನೂ ಒಂದಿಷ್ಟು ಡೌಟ್ಸ್ಗಳಿರುತ್ತೆ, ಇನ್ನೂ ಒಂದಿಷ್ಟು ಪ್ರಶ್ನೆಗಳಿರುತ್ತೆ. ಇದು ವೀಕ್ಷಕರ ಪ್ರಶ್ನೆನೇ ನಾನು ಕೇಳಿರುವಂಥದ್ದು. ಅಂದರೆ ನಾನು ಹೊರಗಡೆ ಪ್ರಪಂಚದಲ್ಲಿ ತಿರುಗಾಡ್ತಿರ್ಬೇಕಾದ್ರೆ ರೇಖಿ ಬಗ್ಗೆ ಯಾರಾದರೂ ಮಾತಾಡಿದ್ದನ್ನು ಕೇಳಿಸ್ಕೊಂಡು ಅಂಥ ಪ್ರಶ್ನೆಗಳನ್ನ ಹೆಕ್ಕಿ ತಂದು ನಿಮ್ಮ ಹತ್ರ ಕೇಳ್ತಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮಗೆ ನೇರವಾಗಿ ಕರೆ ಮಾಡ್ತಾರೆ ಮೇಡಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾಗಿ ಈ ಮಿತ್ ಅಂತ ನಾವೇನು ಹೇಳ್ತೀವಿ, ರೇಖಿಯ ಬಗ್ಗೆ ಇರುವಂಥ ತಪ್ಪು ಕಲ್ಪನೆಗಳ ಬಗ್ಗೆ ಒಂದಿಷ್ಟು ಸರಿಯಾದ ಮಾಹಿತಿಯನ್ನು ಕೊಟ್ಟರೆ ಇದು ತುಂಬ ಜನರಿಗೆ ಯೂಸ್ಫುಲ್ ಆಗ್ಬೋದು ಅಂತ ಅನ್ಕೊಂತೀನಿ. ಸೊ ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು.
ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ನೋಡಿ ರೇಖಿ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ತಪ್ಪು, ಒಳ್ಳೇದನ್ನ ತಿಳ್ಕೊಂಡ್ರೆ ಅದು ಒಳ್ಳೇದು. ಬಹುಶಃ ಪಾಸಿಟಿವ್ ಆಗಿದ್ರೆ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ. ನಮ್ಮ ಕರ್ಮಗಳು ನಮ್ಮನ್ನ ಬಿಡೋದಿಲ್ಲ ಅಂತ ಹೇಳ್ತಾರಲ್ಲ, ಸೊ ಅದನ್ನ ಬಿಡಿಸ್ಕೋಬೇಕು ಅಂದ್ರೂ ಕೂಡ ರೇಖಿ ನಿಮಗೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tune Heggadde studio.